Welcome back to my YouTube channel. ಏನಪ್ಪ ಇವಳು welcome ಅಂದ್ಬಿಟ್ಟು ಅವರೆಕಾಳು ತೋರಿಸ್ತಾ ಇದ್ದಾಳೆ ಅಂತ ಅನ್ಕೊತಾ ಇದ್ದೀರಾ? ಸೊ ಸೀಸನ್ ಆಗಿರೋದ್ರಿಂದ ಏನಾದರೂ ಒಂದು ಸ್ಪೆಷಲಾಗಿ ಮಾಡೋಣ ಅಂತ ಅಂದ್ಕೊಂಡೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಹೌದು, ಸ್ಪೆಷಲಾಗಿ ಅಂತ ಹೇಳಿದ್ರೆ ಅವರೆಕಾಳು ಮಿಕ್ಸರ್ ಮಾಡೋಣ ಅಂತ ಅಂದ್ಕೊಂಡೆ. ಅವರೆಕಾಳು ಬಿಡಿಸಿ ಓವರ್ ನೈಟ್ ನೆನೆಸಿ ಸಿಪ್ಪೆ ಸುಲ್ಕೊಂಡಿರೋದು. ಸೊ ಹಾಗೆ ಕಡಲೆ ಬೀಜ ಮತ್ತು ಹುರಿಗಡಲೆ, ಹಾಗೆ ಗಟ್ಟಿ ಅವಲಕ್ಕಿ ಮತ್ತು ಬಾದಾಮ್ ಗೋಡಂಬಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಖಾರ, ಇಷ್ಟು ಇಂಗ್ರೀಡಿಯೆಂಟ್ಸ್ ಕೂಡ ಎಲ್ಲ ರೆಡಿಯಾಗಿದೆ. ಸೊ ಇದ್ರ ಜೊತೆಗೆ ಎಕ್ಸ್ಟ್ರಾ ಇನ್ನೂ 3 ಥಿಂಗ್ಸ್ ಆ್ಯಡ್ ಮಾಡಬೇಕಾಗಿದೆ. ಅದು ಬೆಳ್ಳುಳ್ಳಿ ಮತ್ತು ಕರಿಬೇವು ಸೊಪ್ಪು, ಹಿಂಗು. ಅವರೆಕಾಯಿ ಗ್ಯಾಸ್ಟ್ರಿಕ್ ಆಗಿರೋದ್ರಿಂದ ಸೊ ಮಿಕ್ಸ್ಚರ್ ಮಾಡುವಾಗ ಹಿಂಗೆ ಹಾಕಿದರೆ ತುಂಬ ಒಳ್ಳೆಯದು, ಅಷ್ಟು ಎಫೆಕ್ಟ್ ಆಗಲ್ಲ ಗ್ಯಾಸ್ಟ್ರಿಕ್ಕು ಅಂತ ಹೇಳಿ.
ಬಾಣಲಿಯಲ್ಲಿ
ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಅವರೆಕಾಳನ್ನ ಅದರೊಳಗಡೆ ಹಾಕಬೇಕು ಎಣ್ಣೆ ಕಾಯ್ದಾದಮೇಲೆ. ಸೊ ಒಂದೊಂದೇ ಅವರೆಕಾಳುಗಳು ಎಲ್ಲ ಸೈಡಿಗೆ ಬರ್ತಾಯಿದೆ. ಸೊ ಇದೇ ಥರ ಫುಲ್ಲು ಅವರೆಕಾಳು ಕೂಡ ಬೆಂದು ಎಲ್ಲ ಸೈಡಿಗೆ ಬರಬೇಕು. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು, ನಾವು ಚೆನ್ನಾಗಿ ಬೇಯಿಸಬೇಕು. ಸೊ ಹಾಗೆಯೇ ಇವಾಗ ನೋಡ್ತಾ ಇರ್ಬೋದು ನೀವು, ಅವರೆಕಾಳೆಲ್ಲ ಬೆಂದಿದೆ. ಸೊ ಅವಾಗಿಂದಕ್ಕೂ ಇವಾಗಿದ್ದಕ್ಕೂ ತುಂಬ ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಅವರೆಕಾಳೆಲ್ಲ ಸೈಡಲ್ಲಿ ಬಂದಿದೆ. ಸೊ ಸೈಡಲ್ಲಿ ಬಂದ ತಕ್ಷಣ ಅದನ್ನು ಎತ್ಕೊಬೇಕು. ಎತ್ಕೊಂಡು ಹಾಕಿದ ಮೇಲೆ ನೋಡಿ ಈ ಥರ ಇರುತ್ತೆ, ಫುಲ್ಲು ಕ್ರಿಸ್ಪಿ ಕ್ರಿಸ್ಪಿಯಾಗಿರುತ್ತೆ. ಸೊ ನೋಡೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟ್ ಕೂಡ ಕರ್ಮ್ ಕುರ್ಮ್ ಅಂತಲೇ ಇರುತ್ತೆ. ಸೊ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಕಡಲೆ ಬೀಜನ ಫ್ರೈ ಮಾಡ್ಕೊಳಕ್ಕೆ ಹಾಕಬೇಕು. 1 ಕಪ್ ಕಡಲೆ ಬೀಜ ಯೂಸ್ ಮಾಡ್ತಾಯಿದ್ದೀನಿ ನಾನು. ಸೊ ನೀವು ಕಡಲೆ ಬೀಜ ಜಾಸ್ತಿ ಬೇಕು ಅಂತ ಅನ್ನೋದಾದರೆ ಜಾಸ್ತಿ ಹಾಕ್ಕೋಬೋದು. ಕಡಲೆ ಬೀಜ ಬ್ರೌನ್ ಕಲರಲ್ಲಿ ಬರೋ ಥರ ಫುಲ್ಲು ಕ್ಲೀನಾಗಿ ಫ್ರೈ ಮಾಡ್ಕೊಬೇಕು. ಸೊ ಆಲ್ರೆಡಿ ಫ್ರೈ ಆಗ್ತಾಯಿದೆ. ಬ್ರೌನ್ ಕಲರ್ ತುಂಬ ಬ್ರೌನ್ ಕಲರ್ ಬರೋ ಥರ ಮಾಡ್ಕೋಬಾರ್ದು, normal brown colour, medium brown colour ಥರ ಇದ್ದರೆ ಸಾಕು. ಸೊ ಕಡಲೆ ಬೀಜ ಬ್ರೌನ್ ಕಲರ್ ಆಗಿದೆ. ಸೊ ಕಡಲೆ ಬೀಜನೂ ಇವಾಗ ತೊಗೊಂಡು ಮಿಕ್ಸರ್ ಒಳಗಡೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೆಕ್ಸ್ಟು ಬಂದ್ಬಿಟ್ಟು ಹುರಿಗಡಲೆ ಹಾಕ್ತಾಯಿದ್ದೀನಿ. ಹುರಿಗಡಲೆನೂ ಕೂಡ ಸೇಮ್ 1 ಕಪ್ಪೇ ತೊಗೊಂಡಿರೋದು. ಸೊ ಹುರಿಗಡಲೆನೂ ಕೂಡ ತುಂಬ ಅದನ್ನು ಫ್ರೈ ಮಾಡಲಿಕ್ಕೆ ಹೋಗಬಾರ್ದು. 1 2 3 ಸೆಕೆಂಡ್ಸ್ ಅದನ್ನು ಫ್ರೈ ಮಾಡಿಬಿಟ್ಟು ಅದನ್ನು ಕೂಡ ಎತ್ಕೊಂಡ್ಬಿಡೋಣ. ಎತ್ಕೊಂಡು ಮಿಕ್ಸರ್ ಒಳಗಡೆ ಅದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ಸೊ ನೆಕ್ಸ್ಟು ಬಂದುಬಿಟ್ಟು ಗೋಡಂಬಿ ಮತ್ತು ಬಾದಾಮ್. ಗೋಡಂಬಿ ಬಾದಾಮ್ ಹಾಕೋದ್ರಿಂದ ಹೆಲ್ತಿನೂ ಇರುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಸೊ ಇದನ್ನು ಹಾಕಿ ಫ್ರೈ ಮಾಡಿಕೊಂಡು ಹಾಕ್ಕೊಳ್ಳೋಣ. ಸೊ ಹಾಗೆ ನೆಕ್ಸ್ಟು ಕರಿಬೇವು ಮತ್ತು ಬೆಳ್ಳುಳ್ಳಿ. ಕರಿಬೇವು ಸೊಪ್ಪನ್ನ ಹಿಡಿ ಹಾಗೆ ಹಾಕಿದ್ದೀನಿ ನಾನು. ಸೊ ಅದನ್ನು ಆಮೇಲೆ ಬಿಡಿಸ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಕರಿಬೇವು ಸೊಪ್ಪು 1-2 ಸೆಕೆಂಡ್ಸ್ಗೆಲ್ಲ ಅದು ಫ್ರೈ ಆಗೋಗುತ್ತೆ. ಸೊ ಅದನ್ನು ತೆಗೆದ್ಬಿಟ್ಟು ಮಿಕ್ಸರ್ ಒಳಗಡೆ ಹಾಕ್ಕೊಳ್ಳೋಣ. ಹಾಗೆ ಬೆಳ್ಳುಳ್ಳಿ ಕೂಡ ಅಷ್ಟೇ. ಬೆಳ್ಳುಳ್ಳಿ ನಿಮಗೆ ತುಂಬ ಚೆನ್ನಾಗಿ ಫ್ರೈ ಆಗಬೇಕು ಅಂತ ಹೇಳಿದರೆ ಫ್ರೈ ಮಾಡ್ಕೊಳ್ಳಿ, ಇಲ್ಲ ತುಂಬ ಫ್ರೈ ಬೇಡ ಅಂತ ಹೇಳಿದರೆ ಮೀಡಿಯಮ್ ಫ್ರೈ ಮಾಡ್ಕೊಳ್ಳಿ. ಸೊ ಮೀಡಿಯಮ್ ಫ್ರೈ ಮಾಡಿಕೊಂಡು ಅದನ್ನು ಕೂಡ ನಾವೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಮಿಕ್ಸರ್ಗೆ ರೆಡಿ ಮಾಡಿ ಇಟ್ಟಿರ್ತೀವಲ್ಲ, ಸೊ ಅದರೊಳಗಡೆ ಡೈರೆಕ್ಟಾಗಿ ಹಾಕ್ಕೋಬೋದು. ಸೊ ಬೆಳ್ಳುಳ್ಳಿ ಹಾಕುವಾಗ ಹುಷಾರಾಗಿ ಹಾಕಿ, ಯಾಕಂದರೆ ಬೆಳ್ಳುಳ್ಳಿ ಎಣ್ಣೆಗೆ ಹಾಕಿದ ತಕ್ಷಣ ಅದು ಪಟ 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 ಅಂತ ಫುಲ್ಲು ಕೈ ಮೇಲೆಲ್ಲ ಸಿಡೀತು. ಸೊ ಅದಕ್ಕೋಸ್ಕರ ಅಷ್ಟೇ. ಸೊ ಬೆಳ್ಳುಳ್ಳಿ ಫೈನಲಿ ಫ್ರೈ ಆಯಿತು. ಬೆಳ್ಳುಳ್ಳಿನ ತೊಗೊಂಡು ಮಿಕ್ಸರ್ ಒಳಗಡೆ ಹಾಕ್ಕೊಳ್ಳೋಣ. ಸೊ ನೆಕ್ಸ್ಟು ಲಾಸ್ಟ್ ಆಪ್ಷನ್ ಅಂತ ಹೇಳಿದರೆ, ಇದು ನಿಮಗೆ ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಬೇಡ. ಸೊ ಅವಲಕ್ಕಿ ಹಾಕಿದರೆ ಸ್ವಲ್ಪ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಸೊ ಅದಕ್ಕಂತ ನಾನು ಸ್ವಲ್ಪ ಅವಲಕ್ಕಿ ಹಾಕ್ಕೊತಾ ಇದ್ದೀನಿ. ಅವಲಕ್ಕಿ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಅದು ಸುಟ್ಟೋಗ್ಬಿಡುತ್ತೆ. ಸುಟ್ಟೋದ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಸೊ ಅದನ್ನು ಫ್ರೈ ಮಾಡಿಬಿಟ್ಟು ನಾನು ಮಿಕ್ಸರ್ ಜೊತೆಗೆ ಹಾಕ್ಕೊಂಡಿದ್ದೀನಿ. ಸೊ ಎಲ್ಲ ಇಂಗ್ರೀಡಿಯೆಂಟ್ಸು ರೆಡಿಯಾಗಿದೆ. ಸೊ ಇದಕ್ಕೆ ಇವಾಗ ನೆಕ್ಸ್ಟು ಬಂದುಬಿಟ್ಟು ರುಚಿಗೆ ತಕ್ಕಷ್ಟು ಖಾರದ ಪುಡಿ ಹಾಕ್ಕೊಳ್ಳೋಣ. ನಿಮಗೆ ಎಷ್ಟು ಖಾರ ಬೇಕಂದರೆ ಜಾಸ್ತಿ ಖಾರ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಮತ್ತೆ ಉಪ್ಪು ಉಪ್ಪಾದರೆ ಮಾಡಿರೋದೆಲ್ಲ ವೇಸ್ಟ್ ಆಗೋಗುತ್ತೆ. ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡೆ, ಎಷ್ಟು ಬೇಕು ಅಷ್ಟು ಹಾಕ್ಕೊಂಡೆ. ಅದಾದಮೇಲೆ ಅದನ್ನು ಬೇರೆ ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ಸೊ ಬೇರೆ ಬೌಲ್ಗೆ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡೋಕ್ಕೆ ಶುರು ಮಾಡಿದೆ. ಮಿಕ್ಸಲ್ಲಿ ಆದಮೇಲಂತೂ ಟೇಸ್ಟು ತುಂಬಾ ಚೆನ್ನಾಗಿತ್ತು, ತುಂಬ ಕ್ರಂಚಿಯಾಗಿ ಬಂದಿತ್ತು. ಸೊ ನೀವು ಈ ಸೀಸನಲ್ಲಿ ಮಿಕ್ಸರ್ ಮಾಡಬೇಕಂತ ಇದ್ದರೆ ಅವರೆಕಾಳು ಮಿಕ್ಸರ್ನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ಹಾಗೆಯೇ ಲಾಸ್ಟ್ ಆಪ್ಷನ್ ಇದಕ್ಕೆ ಸ್ವಲ್ಪ ಹಿಂಗನ್ನ ಮೇಲೆ ಹಾಕ್ಕೊಳ್ಳಿ, ಯಾಕಂದರೆ ಹಿಂಗೆ ಹಾಕಿದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ ಅಂತ ಅಷ್ಟೇ. ನೀವು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ನನ್ನ ಫಸ್ಟ್ ಕುಕ್ಕಿಂಗ್ ವ್ಲಾಗ್ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ.
ಖತಮ್, bye bye, tata, good bye.